ಶರಣರು ಸಮಾನತೆಯನ್ನು ಕುರಿತು ಹೇಳ್ತಾರೆ, ವೈಚಾರಿಕತೆಯನ್ನು ಕುರಿತು ಹೇಳ್ತಾರೆ, ಮೂಢನಂಬಿಕೆಗಳ ನಿರಸನವನ್ನು ಕುರಿತು ಹೇಳ್ತಾರೆ, ಬಹುದೇವೋಪಾಸನೆಯ ನಿರಾಕರಣೆಯನ್ನು ಕುರಿತು ಹೇಳ್ತಾರೆ, ಕಾಯಕ ತತ್ವವನ್ನು ದುಡಿದು ಉಣ್ಣುವಂತಹ ಸಿದ್ಧಾಂತವನ್ನು ಬದ್ಧವಾಗಿ ಪಾಲಿಸ್ತಾರೆ. ಇನ್ನೂ ಅನೇಕ ವಿಚಾರಗಳನ್ನು ಶರಣರು ಸಾಮಾಜಿಕ ಸ್ತರದ ಅನೇಕ ಮುಖಗಳನ್ನು ಹೇಳಿ ಹೇಳಿ ಬರೀ ಶರಣರು ವೈಚಾರಿಕ ಪಥಕ್ಕೆ ನಿಲ್ಲುವುದಿಲ್ಲ. ಭಾಳಷ್ಟು ಜನ ನಮ್ಮಲ್ಲಿ ಒಂದಿಷ್ಟು ವಾದವನ್ನು ಮಾಡ್ತಾರೆ. ಸಾಮಾಜಿಕವಾಗಿ ಶರಣರು ಸಮಾನತೆಯನ್ನು ತಂದರು, ಅಸಮಾನತೆಯನ್ನು ಹೊಡೆದು ಓಡಿಸಿದರು. ಒಪ್ಪಿಕೊಳ್ಬೇಕಾದಂಥ ಮಾತು. ಸಮಾನತೆ ತಂದರು, ಅಸಮಾನತೆಯನ್ನು ಓಡಿಸಿದರು. ಹೌದು, ಸಮಾನತೆಯನ್ನು ತಂದರು, ಅಸಮಾನತೆಯನ್ನು ಓಡಿಸಿದ್ರು ಅಂತಂತಂದ್ರೆ ಹೆಂಗೆ ಶರಣರು ಸಮಾನತೆಯನ್ನು ತಂದರು? ಶರಣರು ಸಮಾನತೆಯನ್ನು ತರಬೇಕಾದ್ರೆ ಕಾರಣ ಏನಿತ್ತು? ಅದಕ್ಕಿಂತ ಪೂರ್ವದಲ್ಲಿ ಈ ದೇಶದಲ್ಲಿ ಸಮಾನತೆ ಇದ್ದಿದ್ದಿಲ್ಲ ಅಂತ ಕಾಣ್ತದೆ. ಮತ್ತು ಅವ್ರು ಸಮಾನತೆ ತಂದರು ಅಂದ್ರೆ ಮತ್ತೆ ಇದ್ದಿದ್ದಿಲ್ಲ ಅಂತ ನಾವು ತಿಳ್ಕೊಬೇಕಾಗ್ತದೆ. ಆ ಸಮಾನತೆಯಲ್ಲಿ ಮುಖ್ಯವಾಗಿ ಅವರು ಮಾಡಿದ್ದು ವರ್ಗಭೇದ, ವರ್ಣಭೇದ, ಲಿಂಗಭೇದಗಳನ್ನು ಅಳಿದು ರಾಜಸತ್ತೆ, ಪುರುಷ ಸತ್ತೆ, ಪುರೋಹಿತ ಸತ್ಯಗಳನ್ನು ಹೊಡೆದು ಹಾಕಿದರು ಅನ್ನುವಂಥದ್ದು ವಚನಗಳನ್ನು ಓದಿದಾಗ ಸ್ಪಷ್ಟವಾಗಿ ನಮಗೆ ಕಂಡು ಬರ್ತದೆ. ರಾಜಸತ್ತೆ ಯಾವುದದು? ರಾಜಸತ್ತೆ ರಾಜ ಪ್ರತ್ಯಕ್ಷ ದೇವತಾಹ. ರಾಜ ಹೇಳಿದ್ದ ಕರೆ. ನಾ ಹೇಳೋದು ತಿಳಿತದಲ್ಲ? ರಾಜ ಏನಂತಾನ ಅದ ಕರೆ. ರಾಜ ಹಗಲಂದ್ರೆ ಹಗಲು, ರಾಜ ರಾತ್ರಿ ಅಂದ್ರೆ ರಾತ್ರಿ. ಅವ ರಾತ್ರಿ ಹೊತ್ನ್ಯಾಗ ಹಗಲಂದ್ರೆ ಹಗಲ ಅನ್ಬೇಕು ನಾವು, ಅವ ಹಗಲಿನ ಹೊತ್ನ್ಯಾಗ ರಾತ್ರಿ ಅಂದ್ರೆ ರಾತ್ರಿನ ಅನ್ಬೇಕು. ಅಂಥವ್ರು ಇದ್ರು. ಮೊಹಮ್ಮದ್ ಬಿನ್ ತುಗಲಕನಂಥವ್ರು ಇದ್ರು. ತಿಳು ತಿಳಿದಂಗೆ ರಾಜಕೀಯ ಮಾಡಿದ್ರು, ತಿಳು ತಿಳಿದಂಗೆ ಬದುಕಿದ್ರು. ಕೆಲವು ರಾಜ ಮಹಾರಾಜರಂಕರು ಬರೀ ಸಂಗೀತದ ಹುಚ್ಚು ಹಿಡಿಸಿಕೊಂಡು ಇಪ್ಪತ್ನಾಲ್ಕು ತಾಸು ಸಂಗೀತದ ನಾದಿನ್ಯಾಗ ಇದ್ರು, ಅದ್ರಾಗನ ಇದ್ರು. ಇನ್ನು ಕೆಲವು ರಾಜರಂಕರು ಇಪ್ಪತ್ನಾಲ್ಕು ತಾಸು ಬರೀ ನಶೆದಾಗನ ಇದ್ರು, ಬರೀ ನೃತ್ಯದಾಗನ ಇದ್ರು. ಇನ್ನು ಕೆಲವು ರಾಜರು ಬರೀ ಯುದ್ಧ ಅಂತ ನಾವು ಆದ್ರು, ಬಡದಾಟದಾಗನ ಇದ್ರು. ಇನ್ನು ಕೆಲವು ರಾಜರು ಬರೀ ಪ್ರಜೆಗಳಿಗೆ ಹಿಂಸಾ ಕೊಡೋದ್ರಾಗ ಇದ್ರು. ಹೀಗಾಗಿ ಶರಣರು ರಾಜಸತ್ತೆಯನ್ನು ಸಂಪೂರ್ಣವಾಗಿ ವಿರೋಧ ಮಾಡುತ್ತಾರೆ. ಸ್ಪಷ್ಟವಾಗಿ ತಿಳ್ಕೊಬೇಕು ನಾವು. ಆದರೆ ಇಲ್ಲಿ ಒಂದು ಮಾತು ಗಮನಿಸಬೇಕು. ನಾಗರಿಕತೆ ವಿಕಾಸ ಆದಾಗ ಹದಿನೆಂಟನೇ ಶತಮಾನದಲ್ಲಿ ಫ್ರಾನ್ಸ್ ಕ್ರಾಂತಿ ಆತಂತ ಹೇಳ್ತಾರೆ. ಯಾವ ಕ್ರಾಂತಿ ಆಯಿತು? ಫ್ರಾನ್ಸ್. ಹದಿನಾರನೇ ಲೂಹಿ ಅಂತ ಬರ್ತಾನೆ.
ಲೂಹಿ ಬಹಳಷ್ಟು ದಿಮಾಕಿನ ರಾಜ. ಆ ರಾಜನ ಹೆಂಡತಿ ಮೇಡಮ್ ಕೋತ್ ಅಂತ ಬರ್ತಾಳೆ. ಆ ಹದಿನೆಂಟನೇ ಶತಮಾನದಲ್ಲಿ ಫ್ರೆಂಚ್ ಫ್ರಾನ್ಸ್ ಅಂತಾರಲ್ಲ, ಆ ಫ್ರಾನ್ಸದಲ್ಲಿ ಅಸಮಾನತೆ ಉಂಟಾಯಿತು. ದುಡಿದವರು ಬಡವರೇ ಆದರು, ಗಳಿಕೆ ಮಾಡೋರು ಶ್ರೀಮಂತರೇ ಆದರು, ಶ್ರೀಮಂತರೇ ಆದರು, ಶ್ರೀಮಂತರೇ ಆದರು. ಎಷ್ಟು ಭಯಾನಕ ಕ್ರಾಂತಿ ಆಯಿತು ಅಂದರೆ ದೊಡ್ಡ ಬರಗಾಲ ಬಿತ್ತು, ದೊಡ್ಡ ಬರಗಾಲ ಬಿತ್ತು, ದೊಡ್ಡ ಬರಗಾಲ ಬಿತ್ತು. ಎಂಥ ಬರಗಾಲ ಅಂದ್ರೆ ಡೋಗಿ ಬರ ಅಂತಾರಲ್ಲ, ಅಂಥ ಬರ ಬಿತ್ತು. ಪ್ರಜೆಗಳಿಗೆ ಕುಡಿಯಾಕ ನೀರಿಲ್ಲ, ಉಣ್ಣಾಕ ಅನ್ನಿಲ್ಲ. ಈತ ನೋಡಿದ್ರೆ ತನ್ನ ರಾಜ್ಯದ ದಾಸ್ತಾನುಗಳನ್ನು ಹೊರಗೆ ತೆಗೆಯವಲ್ಲ, ಅದನ್ನು ಮುಚ್ಚೆ ಇಟ್ಟಾನ. ಪ್ರಜೆಗಳು ಹೋಗಿ ರಾಜನ ಕೇಳ್ತಾರ, ಮಹಾರಾಜ್ ನಮಗ ಕುಡಿಯಾಕ ನೀರಿಲ್ಲ ಅಂದ್ರ ವೈನ್ ಕುಡಿರಿ ಅಂದ. ನೋಡಿ, ಅವನ ಅವನ ಚರಿತ್ರೆ ಬರ್ತದೆ, ಹಿಸ್ಟ್ರಿ ಬರ್ತದೆ. ಕುಡಿಯಾಕ ನೀರಿಲ್ಲ ಅಂದ್ರೆ ವೈನ್ ಕುಡಿರಿ ಅಂದ. ತಿನ್ನಾಕ ರೊಟ್ಟಿಲ್ಲ ಅಂದ್ರೆ ಬ್ರೆಡ್ ತಿನ್ರಿ ಅಂದ. ಹಿಂಗ ವಿಪರೀತವಾಗಿ ವಿಚಾರ ಮಾಡಿದ. ಮತ್ತು ಇನ್ನು ಉನ್ನತ ಕುಲದಾಗಿದ್ದವರು, ಉನ್ನತ ಶ್ರೀಮಂತ ವರ್ಗದವರು ಈ ಕಡೆ ನೋಡಲಿಲ್ಲ. ಎಷ್ಟು ಭೀಕರ ಆಯಿತು ಫ್ರೆಂಚ್ ಕ್ರಾಂತಿ, ಫ್ರಾನ್ಸ್ ದೇಶದ ಕ್ರಾಂತಿ ಅಂತಂದ್ರೆ ಕೊನೆಗೆ ಎಲ್ಲಾ ಕಾರ್ಮಿಕ ವರ್ಗದವರು ಒಗ್ಗಟ್ಟಾದರು. ಅದೇನೋ ಹೇಳ್ತಾರಲ್ಲ ಬಂಡಾಯ ಕಾವ್ಯದಲ್ಲಿ, ನಿನ್ನೆ ದಿನ ನನ್ನ ಜನ ಬೆಟ್ಟದಂತೆ ಬಂದರು, ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು, ಕಾಲಿಗೆ ಬಿದ್ದವರ ತುಳಿಯುತ್ತಲಿತ್ತು ಅಂತೇಳಿ ಬಹುಶಃ ನಮ್ಮ ದೇಶೀಯ ಕನ್ನಡದಲ್ಲಿ, ನವೋದಯದ ಕನ್ನಡದಲ್ಲಿ ಇದರ ಮಹತ್ವವನ್ನು ಕುರಿತು ಹೇಳ್ತಾನೆ ಕವಿ. ಆಶ್ಚರ್ಯ ಅಂದ್ರೆ ಎಲ್ಲರೂ ಒಗ್ಗಟ್ಟಾಗ್ತಾರೆ, ಕಾರ್ಮಿಕ ವರ್ಗದವರು ಎಲ್ಲರೂ ಒಗ್ಗಟ್ಟಾಗಿ ಕೇಳ್ತಾರ, ನಾವು ಕಂದಾಯ ಕಟ್ಟಿದಲ್ಲಿ ನಿನ್ನ ಅರಮನೆ ಶ್ರೀಮಂತ ಐತಿ, ನಾವು ಟ್ಯಾಕ್ಸ್ ಕಟ್ಟಿವಿ ಅಂತ ಹೇಳಿ ಇವತ್ತು ನೀನು ಶ್ರೀಮಂತದಲ್ಲಿ ಕುಂತೀಯ, ಸುಖದಿಂದ ಉಣ್ತೀಯ, ತಿಂತೀಯ. ನಾವು ದುಡಿತೀವಿ ಅಂತ ಹೇಳಿ ಇವತ್ತು ನೀ ಐಷಾರಾಮಿ ಜೀವನ ಮಾಡ್ತೀಯ. ನಾವು ದುಡಿದು ಕೊಡ್ತೀವಿ ಅಂತೇಳಿ ಇವತ್ತು ನೀವೆಲ್ಲ ಶ್ರೀಮಂತ ವರ್ಗದವರು ಅದೀರಿ. ನಾವು ಇವತ್ತು ಬಡವರು, ಮಧ್ಯಮ ವರ್ಗದವರು, ಕೆಳವರ್ಗದವರಿಗೆ ಇವತ್ತು ಬರಗಾಲ ಬಿದ್ದು ವ್ಯಾಪಾರ ನಿಂತೈತಿ, ದುಡಿಮೆ ನಿಂತೈತಿ. ಅಂಥದ್ರಲ್ಲಿ ಅದನ್ನು ರಾಜರಾದವರು ನಿಭಾಯಿಸಬೇಕಾದದ್ದು ನಿಮ್ಮ ಕರ್ತವ್ಯ. ಅದನ್ನು ನೀವು ನಿಭಾಯಿಸೋಕ್ಕಾಗಿಲ್ಲ ಅಂತಂದ್ರೆ ಸಿಂಹಾಸನ ಬಿಟ್ಟು ಕೆಳಗಿಳಿ ಅಂತ ಹೇಳ್ತಾರೆ. ಯಾರಿಗೆ? ಆ ಫ್ರಾನ್ಸದ ಲೂಹಿಗೆ, ಹದಿನಾರನೇ ಲೂಹಿ ಅಂತ ಬರ್ತಾನೆ ಅವ. ಅಂತಾನ ಸೈನಿಕರನ್ನು ಇಟ್ಕೊಂಡಿರ್ತಾನೆ. ಮಿಲಿಟರಿ, ಇವತ್ತಿನ ಕಾಲದ ಮಿಲಿಟರಿ ಹೆಂಗಿರ್ತೈತಿ ಹಂಗೆ ಅವತ್ತು ಸೈನಿಕರಂದ್ರೆ ಮಿಲಿಟರಿ. ಭಾಳಷ್ಟು ರಾಜರು ಎಲ್ಲ ಕಾಲಕ್ಕೂ ಎದಕ್ಕೆ ಖರ್ಚು ಮಾಡ್ಯಾರಂದ್ರೆ ಸೈನಿಕರಿಗೆ ಖರ್ಚು ಮಾಡ್ತಿರ್ತಾರೆ. ಯಾಕೆ? ಹೊಡೆದಾಡಕ್ಕೆ ಅವ್ರು ಬೇಕಲ್ಲ, ಯುದ್ಧ ಮಾಡಕ್ಕೆ ಬೇಕಲ್ಲ. ಒಬ್ಬರ ಮೇಲೆ ದಂಡೆತ್ತಿ ಹೋಗಿ ಅವ್ರ ರಾಜ್ಯ ಕಸ್ಕೋಬೇಕಾದ್ರೆ ಸೈನಿಕರು ಪ್ರಬಲ ಇರಬೇಕು, ಸೈನಿಕರಿದ್ರನ ನಡೀತದೆ. ನಿಮ್ಮಲ್ಲೇನ ಅಂತ ಒಂದು ದೊಡ್ಡ ಕ್ರಾಂತಿ ಆತು ಹದಿನೈದು ನೂರ ಮೂವತ್ತಾರರಲ್ಲಿ, ತಾಳಿಕೋಟಿ ಕದನ ಅಂತ ಆತು, ಭಯಂಕರ ಕದನ. ತಾಳಿಕೋಟಿ ರಕ್ಕಸು ತಂಗಡಿಗೆಯ ಮಧ್ಯದಲ್ಲಿ ವಿಜಯನಗರ ಸಾಮ್ರಾಜ್ಯದ ರಾಮರಾಯನನ್ನ ನಾಲ್ಕು ಮಂದಿ ಬಹುಮನಿ ಸುಲ್ತಾನರು ಕೂಡಿ ಅಟ್ಯಾಕ್ ಮಾಡಿ ವಿಜಯನಗರ ಸಾಮ್ರಾಜ್ಯವನ್ನು ಪತನ ಮಾಡಿದರು ಅಂತ ನಾವು ಓದ್ತೀವಿ. ಬಹುಮನಿ ಸುಲ್ತಾನರು ಅಷ್ಟರು ಕೂಡಿದ್ರು. ಬೀದರ್, ಬಿಜಾಪುರದ ಸುಲ್ತಾನರು ಇದ್ರ ಅದ್ರಾಗ ಆದಿಲ್ ಶಾಹಿಕರು. ಬಿಜಾಪುರ, ಬೀದರ, ಗೋಲ್ಕೊಂಡ, ಕಲಬುರ್ಗಿ ಈ ನಾಲ್ಕೂ ಭಾಗದ ಬಹುಮನಿ ಸುಲ್ತಾನರು ಕೂಡಿ ತಾಳಿಕೋಟೆಯ ಕದನದೊಳಗ ವಿಜಯನಗರ ಸಾಮ್ರಾಜ್ಯವನ್ನು ಪತನ ಮಾಡಿದರು ಅಂತ ಹಿಸ್ಟ್ರಿಯಲ್ಲಿ ನಾವು ಓದ್ತೇವೆ.
ಲಕ್ಷಾಂತರ ಮಂದಿ ಸತ್ರು ಅಂತ ಕೇಳ್ತೇವೆ. ತಾಳಿಕೋಟಿ ಕದನದಲ್ಲಿ ಲಕ್ಷಾಂತರ ಮಂದಿ ಸತ್ರು. ಒಂದು ಭವ್ಯ ಪರಂಪರೆಯ ವಿಜಯನಗರದ ಬಂಗಾರದ ಹೊಗೆ ಆದಂಥ ದಿವ್ಯ ಪರಂಪರೆಯ ಹಂಪಿಯ ಸಂಸ್ಥಾನ ವಿಜಯನಗರ ತನ್ನ ನೆಲವನ್ನು ಕಚ್ಚಿ ಅಸ್ತಂಗತವಾಯಿತು ಅಂತ ತಿಳ್ಕೊಂಡು ಹಿಸ್ಟ್ರಿಯಲ್ಲಿ ನಾವು ಓದ್ತೇವೆ. ವಿಜಯನಗರ ಸಾಮ್ರಾಜ್ಯ ಪತನ ಆದ ಮೇಲೆ ಮತ್ತೆ ಆಚೆ ಕಡೆ ಪಾಳೆಗಾರರಿದ್ದರು. ಕೆಳದಿ ಶಿವಪ್ಪ ನಾಯಕ ಬಂದ, ಚಿತ್ರದುರ್ಗದ ಮದಕರಿ ನಾಯಕರು ಬಂದರು, ಸುರಪುರದ ಪಿಡ್ಡ ನಾಯಕರು ಬಂದರು, ಮೈಸೂರು ಸಂಸ್ಥಾನದ ಅರಸರು ಬಂದರು. ಅಲ್ಲಲ್ಲಲ್ಲಿ ಪ್ರಾಂತೀಯ ಆಡಳಿತಗಳು ಚಳವಾದ. ಮಾಂಡಲಿಕ ಅರಸರು ಸ್ವತಂತ್ರ ರಾಜ್ಯ ಅಂತ ಘೋಷಣೆ ಮಾಡ್ಕೊಂಡ್ಬಿಟ್ರು ಅವರೆಲ್ಲ. ಮತ್ತು ಮೇನ್ ರಾಜ ಹೋದ ಕಾಯ್ಕೊಂತ ಕುಂತಿರ್ತಾರೆ ಇವರು, ನಾವು ಸ್ವತಂತ್ರ ರಾಜರಂತ ಘೋಷಣೆ ಮಾಡ್ಕೊಂಡ್ಬಿಟ್ರು. ಇದು ನಮ್ಮಲ್ಲಿ ನಡೆದದ್ದು. ಅದೇ ಟೈಮಿನಲ್ಲೇ ಫ್ರಾನ್ಸ್ ಕ್ರಾಂತಿ, ಬಹಳ ಭಯಾನಕ ಫ್ರಾನ್ಸ್ ಕ್ರಾಂತಿ ಇತ್ತು. ಕೊನೆಗೆ ಹೇಳ್ತಾರವ್ರು, ಪ್ರಜೆಗಳ ಕಷ್ಟಕ್ಕೆ ಆಗ್ಲಾರದಂಥ ರಾಜನ ನಮಗೆ ಬೇಡ ಅಂತ ತಿಳ್ಕೊಂಡು ಆ ರಾಜನ್ನ ರಾಣಿನ ಹಿಡ್ಕೊಂಡು ಬಂದು ಬಲಿ ಎಲ್ಲಿ ಕೊಟ್ಟರು ಅಂದ್ರೆ ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಡ್ತಾರ. ಬಹುಶಃ ಗಿಲೋಟಿನ ಯಂತ್ರ ಇವತ್ತಿಗೂ ನೋಡಾಕ ಸಿಗ್ತೈತಿ. ಗಿಲೋಟಿನ ಯಂತ್ರ ಅಂತನ ಐತಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ರಾಜಪ್ರಭುತ್ವವನ್ನು ಯಾರು ಗೌರವಿಸ್ತಾರ ಅವ್ರನ್ನ ಜೀವಂತ ಹಿಡಿದ್ರು. ಎಷ್ಟು ಮಂದಿ ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಟ್ಟರು ಅಂತಂತಂದ್ರೆ ಬಹುಶಃ ಆ ಅಂಕಿ ಸಂಖ್ಯೆ ಕೇಳಿದ್ರೆ ನಮಗೆ ಭಾಳ ಭಯಾನಕ ಆಕತಿ. ಆರು ಲಕ್ಷ ಮಂದಿನ ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಟ್ರಂತ ಆ ಆ ಹಿಸ್ಟ್ರಿಯಲ್ಲಿ ಬರೀತಾರ. ಫ್ರಾನ್ಸ್ ಎಲ್ಲಿ ನೋಡಿದ್ರು ರಕ್ತಕ್ರಾಂತಿ ಆಗಿಬಿಡ್ತು. ಗಪ್ಪಗಿಡದು ಕುಂತು ಬಿಟ್ರು, ಯಾರು ಕದ ತೆಗೆದು ಹೊರಗೆ ಬರಲಿಲ್ಲ. ರಾಜನಂತ ರಾಜ ರಾಜಪ್ರಭುತ್ವ ಹೋತು, ಫ್ರಾನ್ಸ್ ಕ್ರಾಂತಿ ಬಂತು. ಮುಂದೆ ಆ ಫ್ರಾನ್ಸ್ ಕ್ರಾಂತಿ ಏನು ಮಾಡತ್ತಂದ್ರೆ ಪ್ರಜಾಪ್ರಭುತ್ವದ ಬೀಜವನ್ನು ಹಾಕ್ತು ಅಂತ ತಿಳ್ಕೊಂಡು ಇತಿಹಾಸಕಾರರು ಬರೀತಾರ. ಅಂದಿನಿಂದ ಸಭೆಗಳನ್ನು ಕೂಡುದು, ಮೀಟಿಂಗ್ ಮಾಡೋದು, ಮಾತಾಡೋದು ಇವೆಲ್ಲ ಬಂದುವು. ಪ್ರಜೆಗಳ ಆಡಳಿತಕ್ಕೆ ಒಂದು ಭದ್ರ ಬುನಾದಿಯನ್ನು ಹಾಕ್ತು ಅಂತ ಹಿಸ್ಟರಿ ಬರೀತಾರೆ. ಆದರೆ ಫ್ರಾನ್ಸ್ ಕ್ರಾಂತಿ ಆಗ್ಬೇಕಾದ್ರ ರಕ್ತಪಾತದಲ್ಲಿ ಆಯ್ತದ, ನಿಮ್ಗೆ ಗೊತ್ತಿರಲಿ. ಆರು ಲಕ್ಷ ಮಂದಿ ತಮ್ಮ ಪ್ರಾಣ ಕಳ್ಕೊಂಡ್ರು. ರಾಜನಂತ ರಾಜನನ್ನು ಹಿಡ್ಕೊಂಡು ಬಂದು ಗಿಲೋಟಿನ ಯಂತ್ರಕ್ಕೆ ಬಲಿ ಕೊಟ್ಟರು, ರಾಣಿ ಅಂತ ರಾಣಿನ ಬಲಿ ಕೊಟ್ಟರು. ಏನು ನೋಡಲಿಲ್ಲ, ಹಿಂದ ಮುಂದ ನೋಡಲಿಲ್ಲ. ಕೊನೆಗೆ ಏನಾಯಿತು ಅಂದ್ರೆ ಆ ಕಾರ್ಮಿಕ ವರ್ಗ ದುಡಿಯುವ ವರ್ಗ ಅಂತಿತ್ತಲ್ಲ, ಆ ದುಡಿಯುವ ವರ್ಗದೊಳಗೆ ಮತ್ತೆ ಎರಡು ಪಂಗಡಗಳಾದವು ನೋಡ್ರಿ. ಮತ್ತೆ ಇವ್ರವ್ರು ಹೊಡೆದಾಡಕತ್ತು. ಬಹಳ ವಿಚಿತ್ರ. ಮತ್ತೆ ಅದನ್ನು ಕಂಟ್ರೋಲ್ ಮಾಡಕ್ಕೆ ಮತ್ತೆ ಬರಬೇಕಾತು. ಬಲಿಷ್ಠರಿದ್ದವ್ರು ಆಳ್ಬೇಕಲ್ಲ. ಅಲ್ಲಿನೂ ಮತ್ತೆ ಕ್ರಾಂತಿ ಅಸಮಾನತೆಯನ್ನು ಪಡ್ಕೊಳಕತ್ತು. ಆದರೆ ಹನ್ನೆರಡನೇ ಶತಮಾನದ ಶರಣ ಕ್ರಾಂತಿ ರಕ್ತಪಾತದ ಕ್ರಾಂತಿ ಅಲ್ಲ, ವಿಚಾರಗಳನ್ನು ಜನರ ತಲೆಗೆ ತುಂಬಿ ಆ ವಿಚಾರದಿಂದ ಅವರನ್ನು ಪರಿವರ್ತನೆ ಮಾಡಿ ಅವರನ್ನು ಯೋಗ್ಯ ಮಾನವರನ್ನಾಗಿ ಮಾಡುವಂಥ ತಾತ್ವಿಕ ತಳಹದಿಯ ಮೇಗಿನ ಸಾತ್ವಿಕ ಕ್ರಾಂತಿ ಅದು ಹನ್ನೆರಡನೇ ಶತಮಾನದಲ್ಲಿ ಆಯಿತು ಅನ್ನುವಂಥದ್ದನ್ನು ನೀವು ತಿಳ್ಕೊಳ್ಬೇಕು. ಆರುನೂರು ವರ್ಷ ಮೊದಲ ಆರುನೂರು ವರ್ಷ ಮೊದಲ ಫ್ರಾನ್ಸ್ ಹದಿನೆಂಟು, ನಿಮ್ಮದು ಹನ್ನೆರಡು, ಟ್ವೆಲ್ತ್ ಸೆಂಚುರಿ ಟ್ವೆಲ್ತ್ ಸೆಂಚುರಿ ಹನ್ನೆರಡನೇ ಶತಮಾನ. ವಿಚಿತ್ರ ಅಂದ್ರೆ ಆರ್ಥರ್ ಮೈಲ್ಸ್ ಬರಿತಾನೆ, ಬಹುಶಃ ಏಷ್ಯಾ ಖಂಡದ ಸ್ವತಂತ್ರ ವಿಚಾರವಾದಿ Basava is best first free thinker ಅಂತ ಹೇಳ್ತಾರೆ ನೋಡಿ. ಏಷ್ಯಾ ಖಂಡದಲ್ಲಿನೇ BASAVANNAನವರಂಥ ಸ್ವತಂತ್ರ ವಿಚಾರ ಮಾಡಿದವರು ಮೊದಲಿಗರು ಅನ್ನುವಂಥ ಮಾತನ್ನು ಆರ್ಥರ್ ಮೈಲ್ಸ್ ಬರಿತಾನೆ. ಬಹಳ ಅದ್ಭುತವಾದಂಥ ವ್ಯಾಖ್ಯಾನವನ್ನು ಬರಿತಾನೆ. ಆದರೆ ನೀವೆಲ್ಲ ಗಮನಿಸಬೇಕು, ಫ್ರಾನ್ಸ್ ಕ್ರಾಂತಿ ಪ್ರಾರಂಭ ಆದಾಗ ಅಷ್ಟೊತ್ತಿಗೆ ಆಗಲೇ ಜಗತ್ತು ವಿಜ್ಞಾನಕ್ಕೆ ತೆರ್ಕೊಂಡಿತ್ತು. ರೈಲ್ವೆಗಳು ಬಂದಿದ್ವು, ಅಲ್ಲೆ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  ಚಲೋ ಆಗಿತ್ತು. ಕಾರ್ ಬಂದಿದ್ದು ಫ್ರಾನ್ಸ್ದಾಗ ಅಲ್ಲೇ ಕಾರ್ ಚಲೋ ಆಗಿತ್ತು. ಅವಾಗ ಇನ್ನೂ ನಿಮಗೆ ಕಾರ್ ಬಂದಿದ್ದಿಲ್ಲ. ಹದಿನೆಂಟನೇ ಶಪ ಶತಮಾನದ ಕೊನೆಯ ಭಾಗಕ್ಕೆ ನಿಮಗೆ ಅಲ್ಲೇ ಮೀಟರ್ ಗೇಜ್ ಚಲೋ ಆಗಿದ್ದು. ನಿಮ್ಮದು ಮೊದಲು ಬಿಜಾಪುರ ಲೈನ್ ಮೀಟರ್ ಗೇಜ ಇತ್ತು, ಹ್ಞೂ ಸಣ್ಣ ಟ್ರೈನ್ ಅಡ್ಡಾಡ್ತಿದ್ವಿ. ಬ್ರಿಟಿಷರನ್ನ ಕೆಲವು ವಿಷಯದಾಗ ನಾವು ನೆನೆಸ್ಬೇಕು, ಕೆಲವು ವಿಷಯದಾಗ ಅವ್ರನ್ನ ಸಿಟ್ಟು ಮಾಡ್ಕೋಬೇಕು. ಇವತ್ತು ಬಹುಶಃ ಬ್ರಿಟಿಷರು ದೇಶಕ್ಕೆ ಬರಲಿಲ್ಲ ಅಂದ್ರೆ ಶಿಕ್ಷಣ ಅನ್ನುವಂಥದ್ದು ಸಾರ್ವತ್ರಿಕಗೊಳ್ತಿದ್ದಿಲ್ಲ. ಆ ವಿಷಯದಲ್ಲಿ ನಾವು ಬ್ರಿಟಿಷರನ್ನು ಗೌರವಿಸ್ಬೇಕು. ಮೆಕಾಲೆ ಅನ್ನುವಂಥ ವರದಿ ಬಂತು, ಎಷ್ಟು ಚಲೋ ಕೆಲಸ ಮಾಡಿದ ಮೆಕಾಲೆ ಅನ್ನುವಂಥ ಪುಣ್ಯಾತ್ಮ. ಅಂದರೆ ಕೆಲವೇ ವರ್ಗದ ಜನಗಳಿಗೆ, ಕೆಲವೇ ವರ್ಗದವರಿಗೆ ವಿದ್ಯೆ ಅನ್ನುವಂಥದ್ದು ಸೀಮಿತ ಆದಂಥ ಈ ದೇಶದಲ್ಲಿ ಸಮಸ್ತ ಮಾನವರಿಗೂ ಸಹಿತ ಶಿಕ್ಷಣದ ಬಾಗಿಲನ್ನು ಮೆಕಾಲೆ ತನ್ನ ಒಂದು ಅಜೆಂಡಾದಲ್ಲಿ ತಂದ. ಅದರ ಪರಿಣಾಮ ಶಿಕ್ಷಣ ಗುಡಿಸಲದಾಗಕ್ಕೂ ಹೋಯಿತು, ತಾಂಡೆಗಳಿಗೂ ಹೋಯಿತು, ಬುಡಕಟ್ಟು ಜನಾಂಗದವರಿಗೂ ಹೋಯಿತು. ಮೆಕಾಲೆಯನ್ನು ಈ ಸಂದರ್ಭದಲ್ಲಿ ನಾವು ನೆನಪು ಮಾಡ್ಕೊಳ್ಬೇಕಾಗ್ತತಿ. ಬ್ರಿಟಿಷರು ದೇಶ ಆಳಿದ್ರ ಕರೆ ಕೆಲವು ಭಾರತದ ಸಂಪ್ರದಾಯಗಳನ್ನು ವಿರೋಧ ಮಾಡಿದರು. ಏನು ವಿರೋಧ ಮಾಡಿದ್ರಂದ್ರೆ, ಎಷ್ಟೋ ಮಂದಿ ಬಂದಂಥ ಬ್ರಿಟಿಷರು BASAVANNAನ ಅಧ್ಯಯನ ಮಾಡಿ ಹೇಳ್ತಾರವರು, ನೀವು ಎಲ್ಲಿವರೆಗೂ BASAVANNAನ ಅರ್ಥ ಮಾಡ್ಕೊಳ್ಳೋದಿಲ್ಲ, ನಿಮಗೆ ಸ್ವಾತಂತ್ರ್ಯದ ಕಿಮ್ಮತ್ತು ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ BASAVANNAನವರು ಎಲ್ಲ ಜಾತಿಯ ಜನಾಂಗದ ವರ್ಗದವರನ್ನ ಸಮತಾ ತತ್ವದ ಕಡೆ ಕಡೆ ಕರ್ಕೊಂಡ್ಬಂದಿದ್ರು. ಸಮಾನತೆಯ ತಳಹದಿಯ ಮೇಲೆ ಎಕನಾಮಿಕಲ್ ಡೆವಲಪ್ಮೆಂಟ್, ಅರ್ಥಶಾಸ್ತ್ರ. BASAVANNA ಪ್ರೈಮ್ ಮಿನಿಸ್ಟರ್ ಅಷ್ಟ ಅಲ್ಲ, ಎಕನಾಮಿಕಲ್ ಮಿನಿಸ್ಟರ್, ಹಣಕಾಸು ಮಂತ್ರಿ, ನೆನಪಿರಲಿ. ಯಾವ ಮನುಷ್ಯನ ಆರ್ಥಿಕ ಪರಿಸ್ಥಿತಿ ಚಂದ ಇರ್ತತಿ, ಆತ ಏನಾರ ಮಾಡಕ್ ಬರ್ತಾನ. ಅರ್ಥನ ಇಲ್ಲ ಅಂದ್ರೆ ಅದಕ್ಕೆ ಅರ್ಥ ಅನ್ನುವಂಥ ಶಬ್ದ ಬಳಸ್ತಾರ ನೋಡಿ. ಅರ್ಥ ಪ್ರಪಂಚದೊಳಗೆ ಯಾವಾಗಲೂ ಅರ್ಥ ಅಂತ ಇರ್ಬೇಕಂತ. ಅರ್ಥ ಇದ್ರೆ ಬದುಕು ಅರ್ಥ ಇರ್ತತಿ. ಅರ್ಥ ಹೆಂಗೈತೆ ಅವ್ರ ಬದುಕು, ಏನು ಅರ್ಥನ ಇಲ್ಲ ಬಿಡ ಅಂತಾರೆ. ಅರ್ಥ ಅಂದ್ರೇನು? ಹಣ ಅಂತ ಒಂದು ಕಡೆ ಅರ್ಥವನ್ನು ಕೊಡ್ತೈತದು. ಆ ಹಣ ಇರ್ಬೇಕು. ಹೆಂಗಾರ ಹಣ ಇರ್ಬೇಕಂದ್ರೆ ಏನು ಮಾಡ್ಬೇಕು? ಅದಕ್ಕೆ ತಕ್ಕಂಗೆ ದುಡಿಮಿರ್ಬೇಕು. ದುಡಿಮಿರ್ಬೇಕಂದ್ರೆ ಅಂತ ಏನಿರ್ಬೇಕು? ಅದಕ್ಕೆ ತಕ್ಕಂಗೆ ಉದ್ಯೋಗ ಇರಬೇಕು. ಉದ್ಯೋಗ ಇರ್ಬೇಕಂದ್ರೆ ಏನು ಮಾಡಬೇಕು? ಅದನ್ನು ಮಾರುಕಟ್ಟೆಯಲ್ಲಿ ತೆಗೆದುಕೊಳ್ತಕ್ಕಂಥ ವ್ಯವಸ್ಥೆ ಇರಬೇಕು. ಅಲ್ಲಿ ದುಡಿತಿರಬೇಕು. ಕುಶಲ ಕಾರ್ಮಿಕರು ದುಡಿದದ್ದನ್ನು ತಂದು ಮಾರಿದ್ರೆ ಅದನ್ನು ತೆಗೆದುಕೊಂಡ ಸಮಾಜ ಆ ದುಡಿಯುವ ವರ್ಗವನ್ನು ಪೋಷಿಸಬೇಕು. ಅಸಮಾನತೆ ಅನ್ನೋದು ಹೋಗಬೇಕು. ಕಾಯಕ ಅನ್ನುವುದು ಅವರವರ ಉಪಜೀವನಕ್ಕಿರಬೇಕು. ಮನುಷ್ಯತ್ವ ಅನ್ನೋದು ಎಲ್ಲರ ಹೃದಯದಲ್ಲಿರಬೇಕಂತೇಳಿ ತಾತ್ವಿಕ ತಳಹದಿಯ ಮೇಲೆ ಸಮಾನತೆಯನ್ನು ಶರಣರು ತಂದರು. ಅದ್ರ ಪರಿಣಾಮ ನೂಲಿಯೇ ಚಂದಯ್ಯನಂತ ಅವ ಹಗ್ಗ ಮಾಡಿದ. ಹಗ್ಗ ಹೊಸಕೊಂಡು ಹೋದ. ಹಗ್ಗ ಹೊಸದಂತ ನೂಲಿಯ ಚಂದಯ್ಯ, ಸುಮ್ಮನೆ ಆ ಕತಿ ಭಾಳ ದೀರ್ಘ ಬರ್ತದೆ, ಸುಮ್ಮನೆ ಒಂದು ಸಾಲು ಹೇಳ್ತೇನೆ. ಜಗದ್ಗುರುಗಳು ಭಾಳ ಚಂದ ಹೇಳ್ತಿದ್ರು ಅದು. ನೂಲಿಯ ಚಂದಯ್ಯನಂತ ಇಲ್ಲೇ ನಿಮ್ಮ ಶಿವಣಿಗೆ ಒಳಗೆ ಬೆಳೆದಂಥ ನೂಲಿಯ ಚಂದಯ್ಯ ಅಲ್ಲಿ ಹಗ್ಗ ಹೊಸೆಯುವಂಥ ನೂಲಿಯ ಚಂದಯ್ಯನ ಕೊಳ್ಳಾಗಿನ ಲಿಂಗ ಜಾರಿ ಬಿತ್ತಂತ. ಲಿಂಗಯ್ಯ ಜಾರಿ ಬಿದ್ದ ಮೇಲೆ ಕಾಯಕ ಮಾಡೋದ್ರಲ್ಲಿ ತಲ್ಲೀನನಾದಂಥ ನೂಲಿಯ ಚಂದಯ್ಯ ಬಿದ್ರೆ ಬಿದ್ದು ಹೋಗಂದಂತ. ನನಗೇನಾಗಬೇಕಾಗಿತ್ತು, ನಾನು ಸತ್ಯ ಶುದ್ಧ ಕಾಯಕ ಮಾಡಕತ್ತೀನಿ, ಯಾಕೆ ಬಿಳುವಲ್ಲಕ್ಕೆ ಹೋಗಂದಂತ. ಕೊನೆಗೆ ಚಂದಯ್ಯ ಅವನ ಕಡೆ ನೋಡಲಿಲ್ಲಂತ. ಚಂದಯ್ಯ ಅವನ ಕಡೆ ನೋಡಲಿಲ್ಲಂತ.
ಏನು ಮಾಡಿಬಿಟ್ನಂತ ನೂಲಿಯ ಚಂದಯ್ಯ ಸುಮ್ಮನ ತನ್ನ ಹುಲ್ಲಿನ ಪೊದೆಯ ಹೊರೆಯನ್ನು ಕಟ್ಕೊಂಡ, ಆ ಏನು ತಾನು ನೂಲ ಅದನ್ನು ಕೊಯ್ತಾರಲ್ಲ ಹಗ್ಗನ, ಆ ನೂಲನ್ನು ಅದನ್ನು ಕಟ್ಕೊಂಡ, ಅದನ್ನು ಗಂಟು ಕಟ್ಕೊಂಡು ಹೊರೆ ಕಟ್ಕೊಂಡು ತಾನು ಕೋದಿರ್ತಕ್ಕಂತಹ ಕಚ್ಚಾ ವಸ್ತುವನ್ನು ಗಂಟು ಕಟ್ಕೊಂಡು ಆ ಪೇದೆಯ ಹುಲ್ಲನ್ನು ಕಟ್ಕೊಂಡು ಬಂದ. ಲಿಂಗಯ್ಯ ಬೆನ್ನ ತಿಂದಂತ, ನಾನು ನೋಡೋ, ನಾನು ತಗೊಳ್ಳೋ, ನಾನು ತಗೊಳ್ಳೋ ಅಂದ. ತಗೊಳ್ಳೇ ಇಲ್ಲಂತ ಲಿಂಗಯ್ಯ. ಬಹುಶಃ ಅಜ್ಜವ್ರು ಈ ಈ ನಾಟಕದೊಳಗೆ ನೂಲಿಯ ಚಂದಯ್ಯನ ಪಾತ್ರದಲ್ಲಿ ಚನ್ನಬಸವಣ್ಣನ ಪಾತ್ರ ಮಾಡ್ತಿದ್ರು ನಮ್ಮ ಗದಗಿನ ಜಗದ್ಗುರು. ನೂಲಿಯ ಚಂದಯ್ಯನ ನಾಟಕದಲ್ಲಿ ಚಂದಯ್ಯನ ಪಾತ್ರ ಮಾಡ್ತಿದ್ರು. ಚಂದಯ್ಯ ಕೊನೆಗೆ ಬೇಕಂದಾಗ ಬರಾಕ, ಬ್ಯಾಡ ಅಂದಾಗ ಹೋಗಾಕ, ಅದಕ್ಕೆ ಕಿಮ್ಮತ್ತು ಮಾನ ಮರ್ಯಾದಿಲ್ಲ ಅಂದಂತ ದೇವ್ರಿಗೆ. ಬೇಕಂದಾಗ ಬರೋದು, ಬ್ಯಾಡ ಅಂದಾಗ ಹೋಗಾಕ. ನಿನಗೇನು ಕಡಿಮೆ ಮಾಡಿದ್ದೆ? ನಿತ್ಯ ತ್ರಿಕಾಲ ಲಿಂಗ ಪೂಜೆ ಇತ್ತು ಹೌದಲ್ಲ? ನಿನಗೇನು ಉಡ್ಬೇಕು, ಉಣಿಸ್ಬೇಕು, ತೊಡಸ್ಬೇಕು, ನೀನು ಜೋಪಾನ ಮಾಡ್ಬೇಕು ಮಾಡಿದ್ಯಾ? ನೀ ಯಾಕೆ ಬಿದ್ದಿ? ಇಲ್ಲ ಸುಮ್ಮನೆ ಹಂಗ ಬೀಳ್ಬೇಕು ಅನಿಸ್ತು ಬಿದ್ಯಾ ಅಂದಂತ ಲಿಂಗಯ್ಯ. ಬಿದ್ದಿ ಹೌದಲ್ಲ, ಬಿದ್ದ ಬಿಡಿ, ನೀ ಬರಬೇಡ ಅಂದಂತ. ಮಡಿವಾಳ ಮಾಚಯ್ಯ ಬಟ್ಟಿ ಹೋಗ್ಯಾಕತ್ತಿದ್ ನೋಡ್ರಿ. ಜಗತ್ತಿನ ಬ್ಯಾರೆ ಕ್ರಾಂತಿಗಳ ಬ್ಯಾರೆ, ಹನ್ನೆರಡನೇ ಶತಮಾನದ ಶರಣ ಕ್ರಾಂತಿನ ಬ್ಯಾರೆ. ಇದಕ್ಕೆ ಬಂದಷ್ಟು ಭಾವನಾತ್ಮಕ ಪ್ರೀತಿ, ವಿಶ್ವಾಸ, ಮಾನವೀಯ ಮೌಲ್ಯ ಪ್ರಪಂಚದ ಯಾವ ಮೂಲೆಯಾಗಿನ ಕ್ರಾಂತಿಗೂ ಬರೋದಿಲ್ಲ. ಅವು ರಕ್ತಪಾತದಲ್ಲಿ, ಸ್ವಾರ್ಥದಲ್ಲಿ ಕೊನೆ ಆಕ್ಕವ. ಶರಣ ಕ್ರಾಂತಿ ಮಾನವನ ಉತ್ಕ್ರಾಂತಿಯಲ್ಲಿ ಕೊನೆ ಆಕತಿ. ಅದಕ್ಕೆ ವ್ಯತ್ಯಾಸ ಭಾಳ ಐತೆ ಅಂತ ಹೇಳೋದು ನಾವು. ಇನ್ನರ BASAVANNAನನ್ನು ಇಂಗ್ಲೀಷ್ನ್ಯಾಗ ಕೊಡ್ರಿ, ಮರಾಠಿಯಲ್ಲಿ ಕೊಡ್ರಿ, ಬೇರೆ ಬೇರೆ ಭಾಷೆಗಳಲ್ಲಿ ಕೊಡ್ರಿ, ಎಲ್ಲಿ ನೋಡಿದ್ರು ಮನೆ ಮನೆಗಳಲ್ಲಿ ಇದ ಗೋಷ್ಠಿ ನಡಿಬೇಕು, ಇವ ಉಪನ್ಯಾಸ ನಡಿಬೇಕು. ಏನವು ಕೌಲಿಕತಿ ಹೇಳ್ಕೊಂತ ಕುಂದ್ರು, ಏನು ವೈಭವಲಕ್ಷ್ಮಿ ವ್ರತ ಓದ್ಕೊಂತ ಕುಂದ್ರು, ಎದಕ್ಕೆ ಬರೋ ಕೆಲಸ ಇಲ್ಲ ಬಗಸಿಲ್ಲ. ಅದನ್ನ ಕಂಬಕ್ಕೆ ಉದಿನ ಕಡ್ಡಿ ಬೆಳಗಿದ್ರೆ ಬರ್ತತೆ ಬಿಡ್ತತೆ. ಭಾವನೆಗಳು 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 ಏನವು ಭಾವನೆ? ಭಾವನೆಗಳು ಹೆಂಗಿರ್ಬೇಕು? ತಾತ್ವಿಕ ತಳಹದಿಯ ಮೇಲೆ ಭಾವನೆಗಳಿದ್ರೆ ಫಲ ಕೊಡ್ತಾವ. ಭೀಮ ಭೂಮಿಯಾಗ ಬೀಜಾನ ಬಿತ್ತಿಲ್ಲಂತ ಇವ ದಿನಾ ಭೂಮಿಗೆ ಮೂರು ಬಳ್ಳಿ ಬತ್ತಿ ಹಚ್ತಿದ್ದಂತ. ಯಾಕೆ? ಅಲ್ಲಿ ಗಿಡ ಹುಟ್ಟತೈತಿ, ಗಿಡ ಹುಟ್ಟತೈತಿ. ಹಿಂಗ ಹಚ್ಚಿ ಹಚ್ಚಿದಂತ ಮೂರು ಮೂರು ತಿಂಗಳ ಅಲ್ಲಿ ಮಳೆ ಕೊಡಲೇ ಇಲ್ಲ ಅಂತ ಕೇಳಿದ್ರಂತವ್ರು ಯಾರ, ಅಲ್ಲೋ ದಿನ ಈ ಭಾಗಕ್ಕೆ ಪೂಜೆ ಮಾಡೇ ಮಾಡ್ತಿದ್ದಿ, ಬೆಳೆಯವಲ್ದಲ್ಲ ಅಂದ್ರೆ ಇನ್ನೂ ಬೀಜಾನ ಬಿತ್ತಿಲ್ರಿ ಅಂದಂತವ ಅಲ್ಲಿ. ಇದು ಹೆಂಗಾದಿತ್ತು ನೋಡಿ ಪರಿಸ್ಥಿತಿ ಇದು. ಇವೆಲ್ಲ ಹೆಂಗೆ ನಾವು ಮಾಡೋ ವ್ರತ ಅದಾವ ಅಂದ್ರೆ ಮೊದಲು ಬೀಜಾನ ಬಿತ್ತಿರೋದಿಲ್ಲ, ನಾವು ನಾವು ಬಿತ್ತಿರೋದೇ ಇಲ್ಲ. ಅಲ್ಲಿ ಏನು ಮಾಡಿಬಿಟ್ಟಿರ್ತೀವಿ, ಸುಮ್ಮನ ಭಾವನಾತ್ಮಕವಾಗಿ ಹೋಗಿಬಿಟ್ಟಿರ್ತೀವಿ. ಶರಣರು ಸುಮ್ಮನ ಭಾವನಾತ್ಮಕ ಒಪ್ಪೋದಿಲ್ಲ, ಅದನ್ನು ವಿಜ್ಞಾನ ವಿಮರ್ಶೆಗೆ ಒಳಪಡಿಸಿ, ತಾತ್ವಿಕಕ್ಕೆ ಒಳಪಡಿಸಿ ಆಮೇಲೆ ಭಾವನಾತ್ಮಕ ಜೀವಿಗಳಕ್ಕಾರ ಶರಣರವ್ರು. ನೋಡ್ರಿ, ಮಡಿವಾಳ ಮಾಚಯ್ಯನಂತೆ ಲಿಂಗಯ್ಯ ಹೋದ. ನೀವರ ಹೇಳ್ರಿ ಮಾಚಯ್ಯನವ್ರ ತಗೋ ಅಂತ ಹೇಳ್ರಿ, ತಗೋ ಅಂತ ಹೇಳಿ. ಮಡಿವಾಳ ಮಾಚಯ್ಯನವ್ರ ಅಂತಾರೆ, ಚಂದಯ್ಯನವ್ರ ನಿಮ್ಮ ಲಿಂಗಯ್ಯ ಬೆನ್ನತ್ಯಾನ, ತೋಡ್ರಿಪ್ಪ ಅವನ್ನ ಕರ್ಕೊಡ್ರಿ. ಅಲ್ರಿ, ಸತ್ಯ ಶುದ್ಧ ಕಾಯಕವ ಮಾಡುವಲ್ಲಿ ಗುರುದರ್ಶನವಾದರೂ ಲಿಂಗ ದರ್ಶನವಾದರೂ ಜಂಗಮ ದರ್ಶನವಾದರೂ ಮರಿಬೇಕು ಅಂತ ಅನುಭವ ಮಂಟಪದ ಬಯಲ ಐತಿ. ನಾನು ತನ್ನಷ್ಟಕ್ಕೆ ನಾ ಕಾಯಕ ಮಾಡಾಕತ್ರ, ಹುಲ್ಲು ಕೊಯ್ಯಾಕತ್ರ, ನಾರು ಹೊಸಿಯುವಂಥ ಹುಲ್ಲಿನ ನಾರು ನಾ ಕೊಯ್ಯಾಕತ್ರ ಸುಮ್ಮನೆ ಕುಂದ್ರಬೇಕಿಲ್ಲ, ಇವ ಜಿಗದೆ ಯಾಕೆ ಬಿದ್ದ? ತಪ್ಪ ಅವಂದ, ಅದು ನಂದೇನಲ್ಲ.
ಇಲ್ಲ ಮತ್ತೆ ತಪ್ಪಾಗೈತೆ ಅಂತ ಅನ್ನಕತ್ತಾನಲ್ಲ ಕರ್ಕೋರ್ರಿ ಅಂದ್ರೆ, ಅಲ್ಲೇ ಅವನು ಬೇಕಾದಾಗ ಬರೋಕೆ ಬೇಡಾದಾಗ ಹೋಗಕ್ಕೆ ಅದಕ್ಕೇನು ಕಿಮ್ಮತ್ತು ಮಾನ ಮರ್ಯಾದಿಲ್ಲ, ನಾ ತೊಗೊಳೋದಿಲ್ಲ ಅಂದ. ಕೊನೆಗೆ ಎಲ್ಲಿಗೆ ಹೋತು ಅಂತಂದ್ರೆ ಈ ನ್ಯಾಯ ಬಸವಣ್ಣವ್ರ ಮಹಾಮನಿಗೆ ಹೋತಂತ. ಲಿಂಗಯ್ಯ ಜಂಗಮನ ವೇಷದಲ್ಲಿ ಹೋಗಿ ಬಸವಣ್ಣಗಂದ, ಏನಪ್ಪಾ ಮಾರಾಯ ನೀನರ ಹಿಂಗಂತಿದಿ, ಕಾಯಕವೇ ಕೈಲಾಸ ಅಂತಿದಿ, ಕಾಯಕ ಮಾಡುವಾಗ ಏನೋ ಒಂದಿಟ್ಟು ಪರೀಕ್ಷೆ ಮಾಡ್ಬೇಕಂತ ನಾನು ಜಿಗಿದು ಬಿದ್ದೆ, ಚಂದಯ್ಯ ನಾನು ತಗೊಳಕ ತಯಾರಿಲ್ಲ, ಅದಕ್ಕೆ ದಯಮಾಡಿ ನೀವರ ಹೇಳಿ ನನ್ನ ಒಳಗೆ ಕರ್ಕೊ ಅಂತ ಹೇಳ್ರಿ. ಏನು ಅನ್ಬೇಕು ಬಸವಣ್ಣ? ಏ ನಾ ಎಲ್ಲ ಹೇಳ್ತೀನಿ, ನೀವೇನು ಕಾಳಜಿ ಮಾಡಬೇಡ. ಮತ್ತೆ ಹೇಳಕ ಬೇಕಲ್ಲ, ಹೈಕಮಾಂಡ್ ಹೇಳಕ ಬೇಕಲ್ಲ, ನಾವೆಲ್ಲ ಹೇಳ್ತೀನಿ ಕಾಳಜಿ ಮಾಡಬೇಡ್ರಿ. ಏನು ಹೇಳಿದ್ರು? ಇಲ್ಲ ಚಂದಯ್ಯನವರ ಲಿಂಗಯ್ಯನ ಒಳಗೆ ಕರ್ಕೊರಿ. ಮತ್ತು ಚ ಆಯಿತು, ಲಿಂಗಯ್ಯನ ಒಳಗೆ ಕರ್ಕೊಂಡು ಹಂಗ ಕರ್ಕೊಳ್ಳಿಲ್ಲ, ನಾನು ಹೊಸದಂಥ ಹಗ್ಗಗಳನ್ನು ಕಣ್ಣಿಗಳನ್ನು ಮಾರ್ಕೊಂಡು ಬಂದ್ರೆ ನೀನು ಕಾಯಕ ಮಾಡಿದ್ರೆ ಒಳಗೆ ಕರ್ಕೊಂತೇನೆ, ಇಲ್ಲಿದ್ರೆ ಕರ್ಕೊಳ್ಳಂಗಿಲ್ಲ ಅಂದ. ಅವ್ರ ಕಥೆನೇ ಬರ್ತದೆ, ಭಾಳ ಚಂದ ಬರ್ತದೆ. ಆಯಿತು, ಇದೇನು ಫಜೀತಿ ಬಂತಪ್ಪ ಅಂದ. ಹ್ಞೂ ಅಂದಂತ. ಹ್ಞೂ ಅಂದ ಮೇಲೆ ಇವತ್ತು ಕಣ್ಣಿ ಹೊಸದು ಕೊಡವಂತ, ಕಣ್ಣಿ ಹೊಸದ ಮೇಲೆ ಆ ಕಣ್ಣಿ ತೊಗೊಂಡು ಹೋಗಿ ಒಂದು ಹಾಗಕ್ಕೆ ಮಾರ್ಬೇಕಿಲ್ಲ ಇವ. ಅವ ಏನು ಮಾಡಿದ, ಮಾಲಕನ ಕಡೆಯಿಂದ ಹೌದು ಅನ್ಸ್ಕೋಬೇಕು. ಅದು ಇರ್ತತ್ ನೋಡ್ರಿ, ಅವ್ರ ಕಡೆಯಿಂದ ಶಬಾಷಿಗಿರಿ ತೊಗೋಬೇಕು. ಒಬ್ರ ಕಡೆಯಿಂದ ಶಬಾಷಿಗಿರಿ ತೊಗೊಳಕ್ಕೆ ಹೋಗಿ ಬೆನ್ನು ಮುರಿತಾವ್ ನಾವು. ಅದಕ್ಕೆ ಮನೆ ಹೇಳಿದ್ ನಾನು, ಮನ ಮೆಚ್ಚಿ ನಡೆಕೊಂಡರೆ ಶಿವ ಮೆಚ್ಚುವ. ಮನಸ್ಸು ಒಪ್ಪುವಂಗ ಬದುಕ್ರಿ, ಜನ ಮೆಚ್ಚುವಂಗ ಬದುಕಾಕ ಹೋದ್ರಿ ಸರ್ವನಾಶಕ್ಕಿರಿ. ಇದು ಎಲ್ಲ ಕಾಲಕ್ಕೂ ಸಿದ್ಧವಾದ ಮಾತೆ. ಅದು ಏನು ಮಾಡಕ್ಕೆ ಬರೋದಿಲ್ಲ. ಇವ ಏನು ಮಾಡಿಬಿಟ್ನಂತ, ಚಂದಯ್ಯನ ಕಡೆಯಿಂದ ಶಬಾಷಿಗಿರಿ ತಗೋಬೇಕಂತ ಹೇಳಿ ಪ್ಯಾಟ್ಯಾಗ ಹಾಗದ ಕಣ್ಣಿಗೆ ಇಟ್ಕೊಂಡು ಮಾರ್ಲಿಲ್ಲ, ಬಸವಣ್ಣವ್ರ ಮನೆಗೆ ಹೋದಂತ ಪುಣ್ಯಾತ್ಮ. ಬಸವಣ್ಣವ್ರ ಮನೆಗೆ ಹೋಗಿ ಬಸವಣ್ಣವ್ರಿಗೆ ಅಂದಂತ, ಹಗ್ಗದ ಕಣ್ಣಿ ತಂದಿನ್ರಿ, ಜಾಸ್ತಿ ರೊಕ್ಕ ಕೊಟ್ಟು ತಗೋರಿ ಅಂದಂತ. ಬಸವಣ್ಣನವ್ರ ಖುಷಿಯಿಂದ ಯಾರು ಬೇಡ ಅಂತಾರ್ರಿಪ್ಪ ಪುಣ್ಯಾತ್ಮ, ನೀ ತಂದಿ ಅಂದ್ರೆ ತಗೊಳ್ಳೋದು ಹೆಂಗಂದ್ರೆ, ಒಂದು ಹಾಗಕ್ಕೆ ಒಂದು ಹಗ್ಗಕ್ಕೆ ಒಂದು ಹಾಗ ಕೊಡೋ ಬದ್ಲಿ ಒಂದೊಂದು ಹಗ್ಗಕ್ಕೆ ಹತ್ತು ಹಾಗಗಳನ್ನು ಬಸವಣ್ಣವ್ರು ಕೊಟ್ರಂತ. ನೂರು ಹಾಗಾದವಂತ ಹತ್ತು ಕಣ್ಣಿನೂ ತಾವ ತಗೊಂಡ್ಬಿಟ್ರಂತ. ಜಿಗದಾಡ್ಕೊಂತ ಬಂದಂತ ಲಿಂಗದೇವ್ರು. ನನ್ನ ಇವತ್ತು ನೂಲೆಯ ಚಂದಯ್ಯ ಖುಷಿ ಮಾಡ್ತಾನೆ, ಪ್ರೇಮ ಮಾಡ್ತಾನೆ. ಅವ ಹತ್ತು ಹಾ ಹತ್ತು ಹಗ್ಗ ಮಾರಿದ್ರೆ ಹತ್ತು ಹಾಗ ಬರ್ತಿದ್ವು, ನಾನು ನೂರು ಹಾಗ ತೊಗೊಂಡು ಹೊಂಟೀನಿ. ಬಹುಶಃ ಇವತ್ತು ನನ್ನ ಮೇಲೆ ಎಷ್ಟು ಪ್ರೇಮ ಮಾಡ್ತಾನಂದ್ರೆ ಅಬಾಬಾಬಾಬ ನನ್ನ ಜಿಗದಾಡಿ ತೊಗೊಂಡು ಬಿಡ್ತಾನೆ ಕೊಳ್ಳಾಗ ಅಂತೇಳಿ ಕುಣದಾಡ್ಕೊಂತ ಲಿಂಗಯ್ಯ ಜಂಗಮನ ವೇಷದಿಂದ ಹೋದಂತ. ಅವಾಗ ಚಂದಯ್ಯನವರು ಕಣ್ಣಿಯನ್ನು ಮಾರ್ಕೊಂಡು ಬಂದ್ರೆ ಏನ್ರಿ ಲಿಂಗದೇವ್ರು ಅಂದ್ರಂತ. ಏ ಕೇಳ್ತಾರೆ ನೀವು, ನಿಮ್ಮ ಕಾಯಕಕ್ಕೂ ನನ್ನ ಕಾಯಕಕ್ಕೂ ವ್ಯತ್ಯಾಸ ಐತಿ, ನಿಮ್ಮಂಗ ಕಾಯಕ ಮಾಡಿದ್ರೆ ಎಂದು ಉದ್ಧಾರ ಆಗಕ್ಕೆ ಸಾಧ್ಯ ಐತಿ, ತಗೋರಿ ಅಂತ ತಿಳ್ಕೊಂಡು ಕೊಟ್ಟನಂತ. ನೋಡಿ ದೇವ್ರು ಕೊಟ್ಟನಂತ. ಎಷ್ಟು ಚಂದ ಕತೆ, ಎಷ್ಟು ಚಂದ ಐತಿ ನೋಡಿ. ಕೊಟ್ಟ ಮೇಲೆ ಅವ ಅಂದಂತ, ನಾ ಎಷ್ಟು ಕೊಟ್ಟಿದ್ದು ನಿಮ್ಮ ಕೈಯಾಗ ಹಗ್ಗನ? ಇಲ್ಲ ಹತ್ತು ಕೊಟ್ಟಿದ್ರಿ. ಮತ್ತು ಹತ್ತಕ್ಕೆ ಹತ್ತು ಹಾಗೆ ಬರ್ಬೇಕಲ್ಲ, ಹಾಗ ಅಂದ್ರೆ ಅವಾಗ ಒಂದು ದುಡ್ಡು ಅಂತ ಅರ್ಥದ. ಹತ್ತಕ್ಕೆ ಹತ್ತು ಹಾಗೆ ಬರ್ಬೇಕಲ್ಲ, ನೂರು ಬಂದಾವಲ್ಲ, ನೂರು ಬಂದಾವಲ್ಲ ಅಂತಂದ್ರೆ ನೀವು ಒಂದು ಹಗ್ಗಕ್ಕೆ ಒಂದು ಹಾಗ ಮಾರ್ತಿದ್ರಿ, ನಾ ಒಂದು ಹಗ್ಗ ಹತ್ತಕ್ಕೆ ಮಾರಿನಿ, ಅದಕ್ಕೆ ನಾ ಭಾಳ ರೊಕ್ಕ ತೊಗೊಂಡು ಬಂದೇನೆ ಅಂದ್ರೆ ಏನಂದಂತ ಚಂದಯ್ಯ, ಒಂದು ಹಾಗಕ್ಕೆ ಮಾರೋ ಹಗ್ಗನ ಹತ್ತು ಹಾಗಕ್ಕೆ ಮಾರಿ ಅಂದ್ರೆ ನನ್ನನ್ನು ಕಡುಮೂರ್ಖನನ್ನಾಗಿ ಅನ್ಯಾಯನ್ನಾಗಿ ಭ್ರಷ್ಟಾಚಾರಿಯಾಗಿ ಮಾಡ್ಬೇಕಂತ ಮಾಡಿದೆ, ಅದಕ್ಕೆ ನಿನ್ನ ಮೊದಲು ತೊಗೊಳ್ಳೋದಿಲ್ಲ ಅಂದೇವು ಮಾರಾಯ, ನೀನು ಹೋಗು ನಿನ್ನ ಹಗ್ಗನೂ ತೊಗೊಂಡು ಹೋಗು, ಒಳಗೆ ಬರಬೇಡ ಅಂದಂತ. ಆ ಕಥೆನೇ ಭಾಳ ರೋಮಾಂಚನ. ಮತ್ತ ಊಟ ಹಗ್ಗ ತೊಗೊಂಡು ಬಸವಣ್ಣವ್ರ ಮನೆಗೆ ಹೋದಂತ, ಏ ಬ್ಯಾಡ್ರಿಪ್ಪ ನಿಮ್ಮ ರೊಕ್ಕ ನೀವು ತಗೋರಿ, ಹಗ್ಗ ಕೊಡ್ರಿ ಅಂದ.
ಆ ಕಥೆನೇ ಭಾಳ ಚಂದ ಬರ್ತೈತಿ. ಯಾಕಂದ್ರೆ ಅಂತ ಬಸವಣ್ಣವ್ರು ಏನು ಮಾಡೋದ್ರಿ, ನೀವರ ಪ್ರೀತಿಯಿಂದ ನೂರು ರೂಪಾಯಿ ಕೊಟ್ರಿ, ನೂರು ಹಾಗ ಕೊಟ್ರಿ, ಸುಮ್ಮನೆ ತಗೋಬೇಕಿಲ್ಲವ, ತೊಗೊಂಡು ಚಂದಾಗ ಬದುಕಬೇಕಿಲ್ಲ. ನೀವು ಹೇಳಿದ್ರಿ ನೂರು ಹಾಗ ಕೊಟ್ಟು ಕಳಿಸಿದ್ರಿ, ಅವ ಅಂದ ಒಂದು ಹಗ್ಗಕ್ಕೆ ಒಂದು ರೂಪಾಯಿ, ಒಂದು ಹಾಗಕ್ಕೆ ಮಾರಬೇಕಾಗಿ ಒಂದು ಹಾಗವನ್ನು ಹತ್ತು ಹಾಗದಲ್ಲಿ ತಗೊಂಡು ಬಂದಿದಿ, ನನ್ನನ್ನು ನೀನು ಭ್ರಷ್ಟಾಚಾರಿಯನ್ನಾಗಿ ಮಾಡಿದೆ. ಕಾಯಕ ಸಿದ್ಧಾಂತಕ್ಕೆ ಇದು ದಾರಿ ಅಲ್ಲ, ಇದು ಮನಿಹಾಳತನದ ಕೆಲಸ, ಇದು ಮನಿಮೂರ್ಖ ಕೆಲಸ. ನೀನು ಬೇಡ, ನಿನ್ನ ಹರ್ಗನೂ ಬೇಡ, ರೊಕ್ಕನೂ ಬೇಡ, ನೀವು ಹೋಗಿಬಿಡು ಅಂತ ನಾನು ಶಾಶ್ವತವಾಗಿ ಹೊರಗೆ ಹಾಕಿಂದ್ರಿ ಅಂತ ತಿಳ್ಕೊಂಡು ಅತಗೋ ಅಂತ ಲಿಂಗದೇವರು ಹೇಳಿದ ಮೇಲೆ ಬಸವಣ್ಣನವರು ಹೌದಪ್ಪ ಹೌದು ಸತ್ಯ ಐತದವ್ರು ಹೇಳೋದು. ಯಾಕಂದ್ರೆ ನುಲಿಯ ಚಂದಯ್ಯ ಒಂದು ವಚನ ಬರಿತಾನ, ಸತ್ಯ ಶುದ್ಧ ಕಾಯಕದಲ್ಲಿ ತನು ಬಳಲಿಸಿ ಮನ ಬಳಲಿಸಿ ದನ ಬಳಲಿಸಿ ಬಳಲ್ಬೇಕಂತದು. ಅಜ್ಜ ಮಾಡಿದ್ದ ಆಸ್ತಿ ತೊಗೊಂಡು ಬಂದು ಒಮ್ಮೆಗೆ ದಾನ ಕೊಟ್ಟು ಬಿಟ್ರೆ ಆ ಪುಣ್ಯ ಅವ್ರಿಗೆ ಹೋಗೈತೆ ಹೊರತು ನಿನಗೆ ಬರೋದಿಲ್ಲ ಅಂತ ಹೇಳ್ತಾರ ಅವ್ರು. ನೋಡು, ಹಂಗಲ್ಲದು ಹೇಳ್ತಾರವ್ರು. ಕಂದಿಸಿ ಕುಂದಿಸಿ ಬಂಧಿಸಿ ಕಂಡ ಕಂಡವರ ಬೇಡಿ ತಂದು, ಎಂತ ಅದ್ಭುತ ಮಾತು ಬರೀತಾರೆ ನೋಡಿ. ಕಂದಿಸಿ ಕುಂದಿಸಿ ಬಂಧಿಸಿ ಕಂಡ ಕಂಡವರ ಬೇಡಿ ತಂದು, ಕಂಡ ಕಂಡವರ ಕಾಲು ಹಿಡಿದು ಬೇಡಿ ತಂದು ಗುರುಲಿಂಗ ಜಂಗಮಕ್ಕೆ ಮಾಡಿದೆನೆಂಬ ದಂದುಗ ದೋಗರ ಅದು ಲಿಂಗಕ್ಕೆ ನೈವೇದ್ಯ ಸಲ್ಲ ಅಂತ ನೋಡಿ. ಅದೆಂದು ಲಿಂಗಕ್ಕೆ ನೈವೇದ್ಯ ಆಗೋದಿಲ್ಲ ಅಂತ ನೋಡಿ. ಮತ್ತೆ ಹೆಂಗಂತ, ತನು ಕರಗಿ ಮನ ಬಳಲಿ ಬಂದ ಚರದ ಅನುವರಿತು. ನೋಡು, ತನು ಕರಗಬೇಕಂತ, ನೀ ಬಗ್ಗಿಸಿ ತುಡಿಬೇಕಂತ, ತನು ಕರಗಿ ಮನ ಬಳಲ್ಬೇಕಂತ, ಬಂದ ಚರದ ಅನುವರಿತು. ಬಂದ ಚರದ ಅನು ಅಂದ್ರ ಈ ದುಡ್ಡು ಏನು ಬಾರ್ ಅಂಗಡಿಯಾಗಿಂದ ಬಂದೈತೋ, ಅಥವಾ ಹೆಂಡದ ಅಂಗಡಿಯಾಗಿಂದ ಬಂದೈತೋ, ಅಥವಾ ಯಾರದರ ಕಳ್ಕೊಂಡದ್ದು ಬಂದೈತೋ, ತಲೆ ಹೊಡ್ಕೊಂಡು ಬಂದದ್ದು ಬಂದೈತೋ, ಬಂದ ಚರದ ಅನುವರಿತು. ಇದು ಬಂದ ದಾರಿ ಹೆಂಗ ಅನ್ನೋದು ಕುರಿತು ವಿಚಾರ ಮಾಡ್ಬೇಕಂತ. ಆ ಬಂದಂಥ ದುಡ್ಡು ಯಾವ ಕಾಯಕದಿಂದ ಬಂದೈತಿ, ಅದು ಅವನ ಶ್ರಮದ ಫಲದಿಂದ ಬಂದೈತೋ, ಅಥವಾ ಯಾರದರ ಕಂಡ ಕಂಡ ಅವ್ರನ್ನ ಕೈ ಬೇಡಿ ತಂದಾನೋ, ಅಥವಾ ಯಾರೋ ಗಳಿಸಿಟ್ಟದ್ದು ತಂದಾನೋ, ಇದನ್ನು ನೋಡಿ ಅದನ್ನು ಲಿಂಗಕ್ಕೆ ನೈವೇದ್ಯ ಸಲ್ಲಿಸಿದ್ರೆ ಅದು ಮುಟ್ಟತೈತೆ ಹೊರತು ಇಲ್ಲದಿದ್ರೆ ಅದು ಮುಟ್ಟೋದಿಲ್ಲ, ಲಿಂಗಕ್ಕೆ ನೈವೇದ್ಯ ಆಗೋದಿಲ್ಲ ಅಂತ ಇದೇ ನಿಮ್ಮ ಶಿವಣಿಗೆಯಲ್ಲಿ ಹುಟ್ಟಿದ ನೂಲಿಯ ಚಂದಯ್ಯ ತನ್ನ ವಚನ ಬರಿತಾನೆ. ಕೊನೆಗೆ ಆತ ಹೇಳ್ತಾನವ, ಕಾರ್ಯ ಸೊಪ್ಪಾದಡಾಗಲಿ. ಇದಕ್ಕಿಂತ ಉದಾಹರಣೆ ಇನ್ನೇನು ಕೊಡ್ಬೇಕು? ಕಾರ್ಯ ಸೊಪ್ಪು ಅಂದ್ರೆ ಅಡವ್ಯಾಗ ಬೆಳೆದಿರ್ತೈತೆ ತಪ್ಪಲ, ಕಾರ್ಯ ಸೊಪ್ಪಾದಡಾಗಲಿ ಅದು ಕಾಯಕದಿಂದ ಬಂದುದು ಲಿಂಗಾರ್ಪಿತವಲ್ಲದೆ ಚಂದೇಶ್ವರ ಲಿಂಗಕ್ಕೆ ನೈವೇದ್ಯ ಸಂದಿತ್ತು ಅಂತ ಹೇಳ್ತಾನವ. ಎಂಥ ಅದ್ಭುತ ಮಾತು. ನೀ ಅಡವ್ಯಾಗಿನ ಕಾರ್ಯ ತಪ್ಪಲನ ತರವಲ್ಲೆಕ್ಕ, ಅದನ್ನು ನೀ ದುಡಿದು ತಗೊಂಡ ಬಾ ಹೊರತು ಮತ್ತೊಬ್ಬರದನ್ನು ಇಸ್ಕೊಂಡು ಬಂದು ನೀ ದೊಡ್ಡ ಸ್ಥಾನ ಮಾಡಬೇಡ, ಅದನ್ನು ಎಂದೂ ಲಿಂಗಯ್ಯ ಮೆಚ್ಚುವುದಿಲ್ಲ, ಅದು ಲಿಂಗಕ್ಕೆ ನೈವೇದ್ಯ ಸಲ್ಲುವುದಿಲ್ಲ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿರಬೇಕು, ನಮ್ಮಲ್ಲಿ ಎಂತೆಂಥ ಪುಣ್ಯಾತ್ಮರು ಬದುಕಿದ್ರು ಅಂದರೆ, ಮೈಲಾರದಲ್ಲಿ ಬಸವಲಿಂಗ ಶರಣರಂತ ಆಗಿ ಹೋದ್ರು. ಮೈಲಾರ ಬಸವಲಿಂಗ ಶರಣರು, ಮೈಲಾರ ಬಸವಲಿಂಗ ಶರಣರು ಅವ್ರು ಯಾರು ಅಂದರೆ, ನಾನು ಗುರುಕರ್ಣ ತ್ರಿವಿಧಿಯನ್ನು ಪಠನ ಮಾಡ್ತಿರ್ತೀನಿ ದಿವಸ ವೇದಿಕೆಗೆ ಬಂದಾಗ, ಶ್ರೀ ಗುರುವೇ ಕೃಪೆಯಾಗು, ಶ್ರೀ ಗುರುವೇ ಕೃಪೆಯಾಗು ಅಂತೇಳಿ ಅವರ ಬರೆದದ್ದು.
ಆ ಪುಣ್ಯಾತ್ಮರು ತುಂಗಭದ್ರಾ ನದಿ ತೀರದೊಳಗೆ ಲಿಂಗನಾಯಕನಹಳ್ಳಿ ಹಾಲವರ್ತಿ ಮಠ ಅಂತ ಐತಿ, ಇಲ್ಲಿ ಚನ್ನವೀರ ಸ್ವಾಮಿಗಳಂತಿದ್ರು. ಆ ಚನ್ನವೀರ ಸ್ವಾಮಿಗಳಂತ್ಯಾಕ ಒಂದು ಐದು ಮಂದಿ ಮಹಾತ್ಮರು ದೊಡ್ಡ ದೊಡ್ಡ ಯೋಗಿಗಳು ತಯಾರಾದರು. ಅದರಾಗ ನಿಮ್ಮ ಇದೇ ಬಿಜಾಪುರ ಜಿಲ್ಲಾದಾಗ ಎರ್ನಾಳದಲ್ಲಿ ಒಬ್ಬರು ಬಾಲಲೀಲ ಮಹಂತ ಶಿವಗಳಂತ ಹುಟ್ಟಿದ್ರು. ಅವರು ಮುಳುಗುಂದ ಅಂತ ಬರ್ತಾರೆ, ಗದಗ ತಾಲೂಕು ಮುಳುಗುಂದಕ್ಕೆ ಬರ್ತಾರೆ ಬಾಲಲೀಲಾ ಮಹಂತ ಶಿವಯೋಗಿಗಳು. ಅವರ ಬರೆದಿದ್ದು ಬಸವ ಬಸವ ಎಂದು ಬಸಿತವನು ಧರಿಸಿದರೆ ಬಸವಾದಿ ಪ್ರಮತರಿಗೆ ಪ್ರೀತಿಯಯ್ಯ, ಬಸವ ಶಟಸ್ಥಲ ಚನ್ನ ಬಸವ ಪ್ರಭು ಮುಖ್ಯರು ಬಸಿತವನು ಧರಿಸಿ ಬಯಲಾದರಯ್ಯ ಅಂತ ಹೇಳ್ತಾರೆ. ಅವ್ರು ಬರೆದ ಪದ್ಯನೇ ಇದು ಬಾಲಲೀಲ ಮಹಂತ ಶಿವಗಳೇ. ಅವ್ರ ವಂಶದವರ ಇವರು ಬಂತನಾಳ ಸ್ವಾಮಿಗಳು. ಇಲ್ಲೇನು ಬಂತನಾಳದ ಫೋಟೋ ಹಾಕಿರಿ, ಮುಳುಗುಂದದ ಬಾಲಲೀಲ ಮಹಂತ ಸ್ವಾಮಿಗಳು ವಂಶಸ್ಥರೇ ಇವರು. ಬಹುಶಃ ಜೀನ್ಸ್ ಭಾಳ ಚಲೋ ಐತೆ ಅಂತ ಕಾಣ್ತದೆ ಬಹುಶಃ. ಯಾಕಂದ್ರೆ ಎಲ್ಲರ ಮನ್ಯಾಗೂ ಒಬ್ಬ ಸ್ವಾಮಿ ಬರೋದು ವಜ್ಜೆ ಐತಿ, ಮತ್ತು ಒಬ್ಬೊಬ್ಬರ ಮನ್ಯಾಗ ಹತ್ತು ಇಪ್ಪತ್ತು ಮಂದಿ ಸ್ವಾಮಿಗಳು ಅಕ್ಕಾರಂದ್ರೆ ಬ್ಲಡ್ ಚಲೋ ಐತೆ ಅಂದಾಗನ ಬರ್ತಾರ ಅವರೆಲ್ಲ. ಸಂಸ್ಕಾರ ಬೇಕು. ಸನ್ಯಾಸಿ ಆಗಂದ್ರೆ ಹುಡುಗಾಟಿಗೆ ಲೆಕ್ಕನ ಆದವ್ರ ಎರಡು ಕೈಲಿ ಹೊಯ್ಕೊಂತಾರ. ಸ್ವಾಮಿಗಳಾದವ್ರ ಪರಿಸ್ಥಿತಿ ಅಂದ್ರೆ ಹೆಂಗೈತಿ ಅದು, ಭಾಳ ಕಷ್ಟ ಅದು. ಯಾಕಂದ್ರೆ ಈ ಪ್ರಪಂಚದಾಗ ಏನಾರ ಮಾಡ್ತೀವಿ ಅಂದ್ರೆ ದೌಡ ಹುಡುಗರನ್ನ ಕೊಡ್ತಾರೆ. ನಮ್ಮ ಗದಗಿನ ಜಗತ್ತೂರಳಂತೆ ಒಬ್ಬ ಹೆಣ್ಮಗಳು ಬಂದ್ಲಂತೆ, ಯಪ್ಪ ನನಗೆ ನಾಲ್ಕು ಮಕ್ಕಳು ಅದಾವ್ರಿ, ಭಾಳ ಪುಣ್ಯವಂತಿವ ನೀನು, ನಾಲ್ಕು ಮಕ್ಕಳಂದ್ರೆ ಏನು, ನಾಲ್ಕು ಗಂಡು ಮಕ್ಕಳ ಯಪ್ಪ. ಯಪ್ಪ ಮೊದಲನೇ ಮಗ ಭಾಳ ಶಾಣೆ ಅದಾನ, ಏ ನಾವು ನೀನು ಎದರಾಗೂ ತೆಗಿಯಂಗಿಲ್ಲ, ನೋಡಾಕು ಚಂದ, ವಿದ್ಯಾನೂ ಚಂದ, ಅವನು ಡಾಕ್ಟರ್ ಮಾಡ್ಬೇಕಂತ ಮಾಡಿನ ಅಂತ ಮಾಡವಾ ಭಾಳ ಚಲೋ ಅದ. ಎರಡನೇ ಮಗನೂ ಅಷ್ಟ ಚಲೋ ಅದಾನ, ಭಾಳ ಚಲೋ ಅದಾನ, ಅವನು ಇಂಜಿನಿಯರ್ ಮಾಡ್ಬೇಕಂತ ಮಾಡೀನಿ ಅಂದ್ಲಂತ, ಮಾಡುವ ಭಾಳ ಚಲೋ ಆತಂದ್ರಂತ ಅಜ್ಜಾರು. ಮೂರನೇ ಮಗನೂ ಇದ್ರಾಗ ಅವನು ಪಾಡದನ್ರಿ, ಅವನು ಕಾಲೇಜ್ ಲೆಕ್ಚರರ ಹೈಸ್ಕೂಲ್ ಮಾಸ್ತರ್ನಾರ ಮಾಡ್ಬೇಕಂತ ಮಾಡೀನಿ, ಏ ಭಾಳ ಚಲೋ ಆತವ ಮಾಡಂದ್ರಂತ. ನಾಲ್ಕನೇದ ಒಂದ ಭಾಳ ಚಿಂತೆ ಐತೈತ್ರಿ ಅಂದ್ಲಂತ. ಯಾಕಂದ್ರಂತ ಅಜ್ಜಾರ, ಏನು ಮಾಡೋದ್ರಿ, ಏನು ಮಾಡಿದ್ರು ವಿದ್ಯಾನ ಹತ್ತುವಲ್ದದಕ್ಕೆ ತಲೆ ಹೊಡ್ಕೊಂಡು ಹೊಡ್ಕೊಂಡು ಸಾಕಾಗೈತೆ ನನಗೆ, ಅದಕ್ಕೆ ನಿಮ್ಮ ಮಠಕ್ಕೆ ಕೊಟ್ಟು ಬಿಡ್ತೀನಿ ಸ್ವಾಮಿ ಮಾಡ್ಕೊರ್ರಿ ಅಂದ್ಲಂತ. ಎಷ್ಟು ಮಜಾ ಇರ್ಬೇಕು ಜನ. ಚಲೋ ಚಲೋ ಮಕ್ಕಳನ್ನ ಡಾಕ್ಟರ್ನ ಇಂಜಿನಿಯರ್ನ ಪ್ರೊಫೆಸರ್ನ ಮಾಡ್ತಾರ. ದೊಡ್ಡ ಮಕ್ಕಳನ್ನ ತೊಗೊಂಬಂದು ಮಠಕ್ಕೆ ಸ್ವಾಮಿ ಮಾಡಿದ್ರೆ ಏನು ಹಣಿ ಹಣಿ ಬಡ್ಕೋಬೇಕು, ಏನು ಆದಿತ್ತು ಮಠಗಳ ಪರಿಸ್ಥಿತಿ ಲೆಕ್ಕ ಹಾಕ್ರಿ ನೀವು ನೋಡೋಣ. ಒಬ್ಬ ತಾಯಿ ಚಲೋ ಬರಲಿಲ್ಲ ಅಂದ್ರೆ ಒಂದು ಕುಟುಂಬ ಕೆಡ್ತೈತಿ, ನೆನಪಿಟ್ಕೊರಿ. ಒಬ್ಬ ತಾಯಿ ಚಲೋ ಬರಲಿಲ್ಲ ಅಂದ್ರೆ ಒಂದು ಕುಟುಂಬ ಕೆಡ್ತೈತಿ. ಒಬ್ಬ ಹಿರಿಯ ಚಲೋ ಬರಲಿಲ್ಲ ಅಂದ್ರೆ ಒಂದು ಓಣಿ ಕೆಡ್ತೈತಿ. ಊರೊಳಗೆ ಒಂದಿಷ್ಟು ಚಲೋ ಪಂಚರ್ ಬರಲಿಲ್ಲ ಅಂದ್ರೆ ಇಡೀ ಊರೆಲ್ಲ ಕೆಡ್ತೈತಿ. ಒಬ್ಬ ಶಿಕ್ಷಕ ಚಲೋ ಬರಲಿಲ್ಲ ಅಂದ್ರೆ ಒಂದು ಕ್ಲಾಸ್ ಕೆಡ್ತೈತಿ. ಒಬ್ಬ ಶಿಕ್ಷಕ ಚಲೋ ಬರಲಿಲ್ಲ ಅಂದ್ರೆ ಒಂದು ಕ್ಲಾಸ್ ಕೆಡ್ತೈತಿ. ಒಬ್ಬ ಮಂತ್ರಿ ಚಲೋ ಬರಲಿಲ್ಲ ಅಂದ್ರೆ ಒಂದು ಖಾತೆನ ಕೆಟ್ಟು ಹೋಗ್ಬಿಡ್ತೈತಿ. ಒಬ್ಬ ಮುಖ್ಯಮಂತ್ರಿ ಚಲೋ ಬರಲಿಲ್ಲ ಅಂದ್ರೆ ಇಡೀ ರಾಜ್ಯನ ಕೆಡ್ತೈತಿ. ಒಬ್ಬ ಸ್ವಾಮಿ ಚಲೋ ಬರಲಿಲ್ಲ ಅಂದ್ರೆ ಇಡೀ ಸಮಾಜನ ಸತ್ಯಾನಾಶ ಆಗಿ ಹೋಗತಿ. ಅದಕ್ಕೆ ಸ್ವಾಮಿಗಳನ್ನು ಮಾಡ್ಬೇಕಾದ್ರೆ ಭಾಳ ತೂಕ ಮಾಡಿ ಮಾಡ್ರಿ. ಯಾಕಂದ್ರೆ ಸ್ವಾಮಿ ಕೈಯಾಗಿ ಅವರೆಲ್ಲರೂ ಇರ್ತಾರೆ. ಹೈಕಮಾಂಡರ್ನ ಈತ, ಸೂತ್ರ ಎಲ್ಲ ಇವನ ಕೈಯಾಗ ಇರ್ತಾವ. ಮಂತ್ರಿಗಳು ಇಲ್ಲೇ ಬರ್ತಾರೆ, ದೊಡ್ಡ ದೊಡ್ಡ ವ್ಯಕ್ತಿಗಳು ಇಲ್ಲೇ ಬರ್ತಾರೆ. ಇವ್ರು ಹೇಳಿದಂಗೆ ಅವ್ರು ಕೇಳ್ತಿರ್ತಾರೆ. ಅಕಸ್ಮಾತ್ ಆ ಜಗದಾಗ ಕುಂತ್ಬಿಟ್ರೆ ಏನಾದಿತ್ತು ಪರಿಸ್ಥಿತಿ, ಏನಾದಿತ್ತು ಪರಿಸ್ಥಿತಿ? ಶಿವಾಯ ನಮ ಹೇಳಬಾರದು ಕೆಲವು ಮಠಗಳ ಪರಿಸ್ಥಿತಿ ನಾಚಿಕೆ ಬರ್ತಾವ ನಮ್ಗೆ. ಲಿಂಗ ಪೂಜೆ ಅಂಕರು ಸತ್ಯಾನಾಶ ಆಗಿ ಹೋಗೈತಿ. ಏನಾರ ಮಾತಾಡಕ್ ಕೊಟ್ರಿ ಏನಾರ ಮಾತಾಡ್ತಾರ.
ಏನಾರ ಒಂದಿಟ್ಟು ಸಾಮಾಜಿಕ ಕೆಲಸ ಮಾಡ್ಯಾರ ಅಂತ ಮಾಡ್ರಪ್ಪ ಅಂತಂತಂದ್ರೆ ನಮಗೇನು ಹರಕತ್ತಾಗೈತೇನು, ಬರೆದು ಕೊಟ್ರೇನು, ಹಿಂಗೆಲ್ಲ ಉಪಾಧ್ಯಾಪತನ ಮಾಡ್ಕೊಂತ ಕುಂದಿರ್ತಾರೆ. ಮತ್ತು ತಾತ್ವಿಕ ಅಂಕರು ಏನು ಇರೋದೇ ಇಲ್ಲ, ಸುಮ್ಮನೆ ಅಪ್ಪ ಹಾಕಿದ ಆಸ್ತಿ ಅನ್ನೋವಂಗೆ ಹಿಂದಿನ ಸ್ವಾಮಿಗಳು ಮಾಡಿಟ್ಟಿರ್ತಾರೆ. ಅದ್ರ ಮೇಲೆ ಜಿಕ ಹೊಡ್ಕೊಂತ ಜಿಕ ಹೊಡ್ಕೊಂತ ಜಿಕ ಹೊಡ್ಕೊಂತ ಹೊಕ್ಕಾರ, ಸಮಾಜ ಹಾಳಾಗಿ ಹೋಗಿಬಿಡ್ತದೆ ಸ್ವಾಮಿ. ಒಬ್ಬ ಚಲೋ ಸ್ವಾಮಿ ಬಂದ್ರೆ ಏನೆಲ್ಲ ಬದಲಾವಣೆ ಆಕತ್ತೆ ಅನ್ನೋದಕ್ಕೆ ಇದೇ ನಿಮ್ಮ ಬಂತನಾಳು ಸ್ವಾಮಿಗಳ ದೊಡ್ಡ ಉದಾಹರಣೆ, ದೊಡ್ಡ ಉದಾಹರಣೆ. ಎಂಥ ಅವರ ಪ್ರವಚನದ ಶೈಲಿಯಿಂದ ಸಜ್ಜನ ಬಂಗಾರಮ್ಮ ವೈರಾಗ್ಯದ ಮಾತು ಕೇಳಿ, ವೈರಾಗ್ಯದ ಭಾಷಣ ಕೇಳಿ ಇಡೀ ತನ್ನ ಭೂಮಿನ ಅವರಿಗೆ ಕೊಟ್ಲು ದಾನ. ಇವತ್ತು ಆ ಜಗದಾಗ ಬೇಲಡಿ ಆಯಿತು. ಒಬ್ಬ ಬಂತನಾಳ ಸ್ವಾಮಿಗಳ ಸ್ಪೀಚ್, ಪ್ರವಚನ ಎಷ್ಟು ಚಲೋ. ಧಾರವಾಡದಾಗ ಮೃತ್ಯುಂಜಯಪ್ಪಗಳವರು ಎಂಥ ಪ್ರಸಾದ ನಿಲಯ ಮಾಡಿದರು. ಛೇ ಛೇ ಛೇ, ನಂದು ಒಂದು ಹೊಟ್ಟಿಲ್ರೋ, ನೂರಾರು ಹೊಟ್ಟೆ ಅದಾವ ಅಂತೇಳಿ ಶ್ರಾವಣದಾಗ ಭಿನ್ನಾಯಕ ಕರೆದ್ರೆ ನಂದು ಒಂದ ಹೊಟ್ಟೆ ಇಲ್ರೋ ಮಾರಾಯ, ನೂರಾರು ಹೊಟ್ಟೆ ಅದಾವ. ನೂರಾರು ಹೊಟ್ಟೆ ಅದಾವ ಅಂದ್ರೇನು, ನನ್ನ ಮಠದಾಗ ನೂರಾರು ಮಕ್ಕಳು ಅದಾವ, ಅವ್ರನ್ನೂ ನಾನು ಕೂಡ ಕರ್ಕೊಂಬರ್ತೀನಿ, ಅವ್ರಿಗೂ ಭಿನ್ನಾಯಕ ಹೇಳ್ರಿ ಅಂತ ಹೇಳ್ತಿದ್ರಂತ. ನೂರು ಹೊಟ್ಟೆ ಅದಾವ ಅಂತೇಳಿ ಇಷ್ಟು ಚಲೋ ಬದುಕಿದ್ರು. ಇವತ್ತು ಆ ಪುಣ್ಯಾತ್ಮರು ಮಾಡಿದ ಕೆಲಸದಿಂದ ಅವರು ನೆಳ್ಳಾಗ ನಾವು ಅದೀವಿ.